ಶಿವಮೊಗ್ಗ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಪರವಾಗಿ ಶಾಸಕರಾದ ಸಂಗಮೇಶ್ ಅವರ ಮಾರ್ಗದರ್ಶನದಲ್ಲಿ ಮನೆ ಮನೆಗೆ ಮತಯಾಚನೆ ಕೆಪಿಸಿಸಿ ಸಂಯೋಜಕರು, ಕಾರ್ಮಿಕ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಅರುಣ್ ಕುಮಾರ್ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಈ ಬಾರಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಜಯಗಳಿಸುವುದು ನಿಶ್ಚಿತ.
ನಲಿಸಿ ತಣಿಸಿ ಮಣಿಸಿ ಮೆರೆಯುತ್ತಿರುವ ಯಾರಿವ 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 ಯಾರಿವ.
ಜೋರು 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 ಇವನ ನಡಿಗೆ ಎಂಥ ಜೋರು, ಸ್ಟಾರ್ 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 ಸ್ಟಾರ್, ಇವನೇ ನಮ್ಮ ಕ್ರೇಜಿ ಸ್ಟಾರ್.
ಸಾವಿರ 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 ತಾರೆಯ ಊರಿನ.
ಭದ್ರಾವತಿ ಭಾಗದಲ್ಲಿ ಪ್ರಚಾರ ಹಮ್ಮಿಕೊಂಡಿದ್ದೀರಾ, ಇವತ್ತೇನು ಹೇಳ್ತೀರಾ ಸರ್?
ಹ್ಮ್. ನಾವು ನಮ್ಮ ಸ್ನೇಹಿತರಂತ ಅರುಣ್ ಅವರ ಅಧ್ಯಕ್ಷತೆಯಲ್ಲಿ ಭದ್ರಾವತಿ ಪ್ರಾರಂಭ ಮಾಡ್ತಿದ್ದದ್ದು. ಎಲ್ಲಿ ಹೋದ್ರೂ ಕೂಡ ಭದ್ರಾವತಿನಲ್ಲಿ ಸಂಗಮೇಶ್ ಅವ, ನಮ್ಮ ಎಮ್ ಎಲ್ ಎ ಸಾಹೇಬ್ರವ, ಅವರ ಮಾಡಿರ್ತಕ್ಕಂಥ ಜನಪರ ಕೆಲಸ ಹಾಗೂ ಈಗ ಆಶ್ವಾಸನೆ ನೀಡಿದರೆ ಐದು ಆರು ತಿಂಗಳೊಳಗಡೆ ಎಂ ಪಿ ಎಂ ಕಾರ್ಖಾನೆಗೆ ಸರ್ಕಾರದಿಂದ ಬಂಡವಾಳ ಉಳಿಸ್ ಉಳಿಸ್ತಕ್ಕಂಥದ್ದು ಇವೆಲ್ಲವೂ ಜನರ ಮುಂದೆ ಇದೆ. ನೆಕ್ಸ್ಟ್ ಸರ್ಕಾರ ಕೊಡ್ತಿರ್ತಕ್ಕಂಥ ಐದು ಗ್ಯಾರಂಟಿ ಯೋಜನೆ, ಅವು ಮಾತ್ರ ಎಲ್ಲ ಜನಾಂಗದ ನನ್ನ ತಾಯಂದಿರು. ಕೆಲವರು ಹೇಳ್ತಾರೆ J D S B J P ಒಂದಾದ ತಕ್ಷಣ ಲಿಂಗಾಯತರು ಗೌಡ್ರು ಹಾಕ್ಬಿಡ್ತಾರೆ ಅಂತ. ನಾವು ನಮ್ಮ ರಾಮೇಗೌಡರ ಮನೆಗೆ ಹೋಗಿದ್ವಿ ಈಗ ಜಸ್ಟ್, ಅವ್ರ ಮನೇಲಿ ಇಬ್ರು ಮಕ್ಕಳು ಅಂತಾರ, ಅಪ್ಪ ಒಂಥರ ಅಮ್ಮ ಅಂತಾರ ಅಂತ. ಅಮ್ಮನ ಹತ್ರ ಮಾತಾಡ್ಸಿದ್ವಿ ಸೀನಣ್ಣ, ನೋಡಪ್ಪ ಇವ್ರು ಯಾರಿಗೆ ಹಾಕ್ತಾರೆ ಗೊತ್ತಿಲ್ಲ, ನನ್ನ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ನಿಯತ್ತು ಒಂಚೂರು ಐತೆ ನಮಗೆ, ನಾವು ಹಾಕೋದೆ ಈ ಬಾರಿ ಕಾಂಗ್ರೆಸ್ಗೆ ಹಾಕೋದು, ತಿಂತಿದ್ದೀವಿ ಋಣ. ಈ ರೀತಿ ಎಲ್ಲ ಜನಾಂಗದ ನನ್ನ ತಾಯಂದಿರು, ನಮ್ಮ ಅಕ್ಕದಿರು ಋಣರ ಮಾಡ್ತಿದ್ದಾರೆ.
ಹೌದು.
ನೂರಕ್ಕೆ ನೂರು ಪಟ್ಟಲ್ಲ, ಸಾವಿರ ಪಟ್ಟಷ್ಟು ಈ ಬಾರಿ ಚುನಾವಣೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಗೆಲ್ಲೋದು ಖಚಿತ.
ಸರ್, ಇದು ಬಿಜೆಪಿಯ ಭದ್ರಕೋಟೆ.
ಹ್ಮ್.
ಇವತ್ತು ಮಾಜಿ ಮುಖ್ಯಮಂತ್ರಿಗಳ ಯಡಿಯೂರಪ್ಪನವರ ಮಗ ಸಂಸದರಾಗಿದ್ದಾರೆ, ಅನೇಕ ಅಭಿವೃದ್ಧಿಗಳು ಕಂಡಿದೆ.
ಹ್ಮ್. ಹ್ಮ್. ಹ್ಮ್.
ಇವತ್ತು
ಬಾರಿ ಮೂರು ಸರಿನೂ ಏನು ಕಾರ್ಖಾನೆ ಇದೆಯಲ್ಲ V S L M P M ಅಲ್ಲ, ಎಂ ಪಿ ಎಂ ರಾಜ್ಯ ಸರ್ಕಾರದದು.
M P
ಅವ್ರು ಸಂಸದ ಆಗಿದ್ರು, ಕೇಂದ್ರ ಸರ್ಕಾರ ವ್ಯಾಪ್ತಿ ಬರ್ತಕ್ಕಂಥ ವಿ ಎಸ್ ಎಲ್. ಮೂರು ಸರಿ ಮೂರು ಬಾರಿ ಮೂರು ಕೇಂದ್ರ ಸಚಿವರನ್ನ ಕರ್ಕೊಂಬಂದು ಗೇಟ್ ಮುಂದೆ ಸುಳ್ಳು ಹೇಳ್ಸಿದ್ರು. ಒಂದ್ಸರಿ ಸ್ಟಾರ್ಟಿಂಗ್ ಅಲ್ಲಿ ಎರಡ್ ಸಾವಿರ ಕೋಟಿ ರೂಪಾಯಿ, ನೆಕ್ಸ್ಟ್ ಐದು ಸಾವಿರ ಕೋಟಿ ಬಂದ್ರು, ಆಮೇಲೆ ಬಂದ್ರು ಎಲ್ಲ ಜಾಸ್ತಿ ಆಗಿದೆ, ಹತ್ತು ಸಾವಿರ ಕೋಟಿ ರೂಪಾಯಿ ಮಿಷಿನರಿ ಬೇಕು ಅವು ಇವು ಅಂತ ಜನರಿಗೆಲ್ಲ ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ, ನೆಕ್ಸ್ಟು ಈ ಕಾರ್ಮಿಕ ವರ್ಗಕ್ಕೆ ಸುಳ್ಳು ಹೇಳಿ ಮತ ಪಡೆದಿರ್ತಕ್ಕಂಥವ್ರು ಇದೇ ರಾಘವೇಂದ್ರ ಅವರು. ಒಂದು ಸರಿ ನಾಲ್ಗೆ ಬಿಚ್ಚಿದ್ರು ಅಂದ್ರೆ ಅದು ಮಾಡೇ ಮಾಡ್ತಾರೆ, ನಮ್ಗೆ ವಿಶ್ವಾಸ ಇದೆ. ಈ
ರೂಪಾಯಿ ಸರ್, ಈ ಸಲ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ. ಗೀತಾ ಶಿವರಾಜ್ ಕುಮಾರ್ ನೂರಕ್ಕೆ ನೂರು ಭಾಗ ಬಂದೇ ಬರ್ತಾರೆ. ಇದಂತೂ
ಸರ್, ಇಲ್ಲಿರೋ ಮತದಾರರಿಗೆ ಏನ್ ಹೇಳ್ತೀರಾ ಸರ್, ನಿಮ್ಮ ಭಾಗದ ಮತದಾರರಿಗೆ?
ಎಲ್ಲ ಜನಗಳು ಈ ಸಲ ನಮ್ಮನ್ನ ಬೆಂಬಲಿಸ್ತಾ ಇದ್ದಾರೆ. ಈ ಸಲ ಹೋದ್ ಸಲ ಹೆಂಗಾಯ್ತೋ ನಮ್ಗೆ ಗೊತ್ತಿಲ್ಲ, ಈ ಸಲ ನೂರಕ್ಕೆ ನೂರು ಭಾಗ ಗೀತಾ ಶಿವರಾಜ್ ಕುಮಾರ್ ಗೆದ್ದೇ ಗೆಲ್ತಾರೆ. ಇದಂತೂ
ಐದು ಗ್ಯಾರಂಟಿ ಯೋಜನೆಗಳು ಸರ್ಕಾರ ಘೋಷಣೆ ಮಾಡಿದೆಯಲ್ಲ, ಮನೆ ಮನೆಗೆ ತಲುಪಿಸಿದೀಯಾ?
ಹ್ಮ್ ಎಲ್ಲ ಅನ್- ಆಗಿದೆ, ಎಲ್ಲರಿಗೂ ಹೋಗಿದೆ.
ನೂರಕ್ಕೆ ನೂರು ಕೆಲವರು ಡಬಲ್ ಅಕೌಂಟು ಈ ತರ ಆ ಸಮಸ್ಯೆಯಿಂದ ಆಗಿರ್ಬೋದು ಅಷ್ಟು ಸಮಸ್ಯೆಗಳು ಅವೆಲ್ಲ ಇದೆ.
ನೂರಕ್ಕೆ ನೂರು ಭಾಗ ಯಾರಿಗೂ ಮಿಸ್ ಆಗಿಲ್ಲ, ಹೋಗಿದೆ. ಕೆಲವ್ರಿಗೂ ಒಂದೊಂದ್ ಕಡೆ ಮಿಸ್ಟೇಕ್ ಆಗಿರ್ಬೋದು, ಹ್ಮ್ ಆಗಿರುತ್ತೆ ಆಗಿರುತ್ತೆ. ಹಂಗಾಗಿ ಖಂಡಿತ
ಸರ್, ಯಾರಿಗೆ ಐದು ಗ್ಯಾರಂಟಿ ಯೋಜನೆ ತಲುಪ್ತಿಲ್ಲ, ನಮ್ಮ ಹತ್ರ ಬನ್ನಿ, ಅರುಣ್ ಹತ್ರ ಬನ್ನಿ, ಇಲ್ಲ ಶಾಸಕರ ಮನೆಗೆ ಬನ್ನಿ, ನಾವು ನಿಂತು ಈ ಚುನಾವಣೆ ಮುಗಿದ ತಕ್ಷಣ ನಾವು ಮಾಡಿಸ್ಕೊಡ್ತೀವಿ.
ಹಾ ಎಲ್ಲರಿಗೂ ಬಂದೇ ಬಂದಿದೆ ಸರ್, ಮಿಸ್ ಇಲ್ಲ. ನೂರಕ್ಕೆ ನೂರು ಭಾಗ ಎಲ್ಲ ಮನೆಗೂ ತಲುಪಿದೆ. ಹ್ಮ್ ಹ್ಮ್
ಸರ್, ಮತದಾರರಿಗೆ, ಈ ಭಾಗದ ಮತದಾರರಿಗೆ ಏನ್ ಹೇಳ್ತೀರಾ ಒಟ್ಟಾರೆ?
ಎಲ್ಲರೂ ನಮ್ಮನ್ನ ಬೆಂಬಲಿಸ್ತಾ ಇದ್ದಾರೆ. ನೂರ್ ನೂರು ಭಾಗ ಹಂಡ್ರೆಡ್ ಪರ್ಸೆಂಟ್ ಗೀತಾ ಶಿವರಾಜ್ ಕುಮಾರ್ ಈ ಸಲ ವಿನ್ ಆಗೇ ಆಗ್ತಾರೆ. ಅಚ್ಚು ಮೆಚ್ಚಿಂದ ಬಂದೇ ಬರ್ತಾರೆ.
ಸರ್, ಇಲ್ಲಿ ಕಾಂಗ್ರೆಸ್ ಅಲ್ಲಿ ಒಂದ್ಸರಿ ಕೊಟ್ಟಿರೋರು ಮತ್ತೊಂದು ಸರಿ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ ಕಾಂಗ್ರೆಸ್ ಅಲ್ಲಿ.
ಹ್ಮ್
ನೋಡಿ, ಲಾಸ್ಟ್ ಟೈಮ್ ಬೇರೆಯವ್ರು ಸ್ಪರ್ಧೆ ಮಾಡಿದ್ರು.
ಹದಿನೈದು ವರ್ಷ ಇವರೇ ಗೆಲ್ತಿದ್ದಾರೆ. ಯಾರು? ಈ ಸುಳ್ಳು, ಈ ಸುಳ್ಳುಗೆ ಅಲ್ಲ, ಸುಳ್ಳಿಗೆ ಇನ್ನೊಂದು ಹೆಸರು ಬಿಜೆಪಿ. ಅವರೇ ಗೆದ್ಕೊಂಬಂದಿದ್ದಾರೆ. ಜನರನ್ನ ಪದೇ ಪದೇ ಮಂಗನ್ ಮಾಡಕ್ಕಾಗಲ್ಲ. ಅರುಣ್ ಅವ್ರು ಈಗ ಸುಮಾರು ಮನೆ ಮಧ್ಯಾಹ್ನ ಮನೆ ಒಂದ್ ಸುಮಾರು ನೂರ್ ನೂರೈವತ್ತು ಮನೆ ಭೇಟಿ ಮಾಡಿದ್ದಾರೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಬೇಡಪ್ಪ ಇವು ಸಹವಾಸ, ರಾಘವೇಂದ್ರ ಸಹವಾಸ ಬೇಡ, ಈ ಸುಳ್ಳಿನ ಸಹವಾಸ ಬೇಡ, ಈ ಸರಿ ನಾವು ಮಾಡೋದೇ ಈ ಸರಿ ಕಾಂಗ್ರೆಸ್ಗೆ ಅಂತ ಹೇಳ್ತಿದ್ದಾರೆ.
ಆಮೇಲೆ ನೀವು ಕೇಳಿದ್ರಿ ಗೀತಾ ಶಿವ ಶಿವರಾಜ್ ಕುಮಾರ್ಗೆ ಯಾಕೆ ಹಾಕ್ಬೇಕು ಅಂತ ಕೇಳಿದ್ರೆ ಅಲ್ವಾ? ಅವ್ರ ತಂದೆ ಬಂಗಾರಪ್ಪನವರು, ಅವರು ಬಹಳಷ್ಟು ಯೋಜನೆಗಳನ್ನು ಕೊಟ್ಟಂತವ್ರು ಆ ಕಾಲದಲ್ಲಿ. ಜನ ಅದು ಜನಪರ. ನಾವು ನಾನು ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. ಅಕ್ಷಯ, ಆರಾಧನಾ, ಕುಟಿ, ರಾಜ್ ಶರ್ಮಾ, ಪ್ರತಿಯೊಂದು ಆ ಯೋಜನೆಗಳು ಬಂದಿದ್ದೆ ಅವರು. ಅವ್ರ ಯೋಜನೆಗಳ ಅಧಿಕಾರ ಅಲ್ವಾ?
ಹೌದು,
ಅವ್ರ ರಕ್ತ ಅವ್ರಲ್ಲಿದೆ. ಹಂಗಾಗಿ ಅವ್ರ ರಾಜಕೀಯ ಬ್ಲಡ್ ಇರೋದ್ರಿಂದ, ಪ್ಲಸ್ ಇವತ್ತಿನ ಸಿದ್ದರಾಮಯ್ಯ ಗ್ಯಾರಂಟಿಗಳು ಯೋಜನೆಗಳು ಸರಿ ಇರೋದ್ರಿಂದ, ಒಳ್ಳೆ ಸರ್ಕಾರ ನಡೆಯೋದ್ರಿಂದ ಇದು ಹೈಯೆಸ್ಟ್ ಅತಿ ಹೆಚ್ಚಲ್ಲಿ ಗೆಲ್ತಾರೆ ಅಂತ ನಮ್ಮ ವಿಶ್ವಾಸ.
ವಿದ್ಯಾರ್ಥಿ ಸಿಕ್ಕಿದ್ರು, ಈ ಬಾರಿ ಫಸ್ಟ್ ಓಟ್ ಹಾಕ್ತಿದ್ದೀರಣ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಏನಮ್ಮ, ಈ ಏನ್ ಏನಕ್ಕೋಸ್ಕರ ಯಾವ್ದಕ್ಕೆ ಓಟ್ ಹಾಕ್ತೀಯ, ಏನಕ್ಕೋಸ್ಕರ ಓಟ್ ಹಾಕ್ತೀಯ? ಸರಿ,
ನಾನು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀನಿ. ಫಸ್ಟು ಬಿ ಜೆ ಪಿಯವರು ಎರಡು ಕೋಟಿ ಯು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದರು, ಮಾಡಲಿಲ್ಲ. ಬಟ್ ಕಾಂಗ್ರೆಸ್ ಅವ್ರು ಬಂದಾದಮೇಲೆ ಬಸ್ ಫ್ರೀ ಇದೆ, ನಾವು ಆಧಾರ್ ಕಾರ್ಡ್ ಇಟ್ಕೊಂಡು ಆರಾಮಾಗಿ ಕಾಲೇಜಿಗೆ ಹೋಗ್ಬೋದು. ಮತ್ತು ಎರಡು ಎರಡು ಸಾವಿರ ರೂಪಾಯಿ ಮನೆಗೆ ಬರ್ತಾ ಇದೆ ಹೆಣ್ಮಕ್ಳಿಗೆ. ಹೆಣ್ಮಕ್ಳಿಗೆ ತುಂಬ ಫೆಸಿಲಿಟೀಸ್ ಇದೆ, ತುಂಬ ಗ್ಯಾರಂಟೀಸ್ ಕೊಟ್ಟಿದ್ದಾರೆ, ಗ್ಯಾರಂಟಿ ಕೊಟ್ಟಂಗೆ ನಡ್ಕೊಂಡಿದ್ದಾರೆ. ಸೊ ನಾನು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀನಿ.
ನಮಗೆ ತುಂಬಾ ಸಪೋರ್ಟ್ ಮಾಡ್ತಿದೆ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು. ನಾವು ಎಲ್ಲಾ ತರ ಫೆಸಿಲಿಟೀಸ್ನ ಯೂಟಿಲೈಸ್ ಮಾಡ್ಕೊತಾ ಇದ್ದೀವಿ. ನಮಗೆ ಎಲ್ಲಾ ತರದ ಬೆನಿಫಿಟ್ಸ್ ಇದೆ. ಬಸ್ ಇರ್ಬೋದು, ನಮಗೆ ಬೇಗ ಬಸ್ ಸಿಗುತ್ತೆ, ನಾವು ಪಾಸ್ ಮಾಡ್ಸಂಗಿಲ್ಲ, ಆರಾಮಾಗಿ ಆಧಾರ್ ಕಾರ್ಡಿಂದ ನಾವು ಓಡಾಡ್ತಿದ್ದೀವಿ. ಈಗ ನಮಗೆ ಉದ್ಯೋಗ ಕೊಡ್ತೀವಿ ಅಂತ ನಮಗೆ ಭರವಸೆ ಕೂಡ ಕೊಟ್ಟಿದ್ದಾರೆ. ಹಂಗೆ ಭರವಸೆ ಮೂಲಕ ಅವ್ರು ನಡೀತಾರೆ ಅಂತ ನಮಗೆ ನಂಬಿಕೆ ಇದೆ. ಡಿಪ್ಲೊಮೊಗಾಗಿರ್ಬೋದು, ಎಂ ಎಂ ಕಾಮು, ಡಿಗ್ರಿ ಎಲ್ಲರಿಗೂ ಅವರಿಗೆ ಬೆನಿಫಿಟ್ಸ್ನ ತುಂಬ ಚೆನ್ನಾಗಿ ಕೊಡ್ತಿದೆ. ನಾವು ತುಂಬ ಚೆನ್ನಾಗಿ.
ಲೋಕಸಭಾ ಚುನಾವಣೆಗೆ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ಸೇ ನಡೀತಾ ಇದೆ ಎಲ್ಲ ಕಡೆ ಪ್ರಚಾರ ಎಲ್ಲ. ಈ ಸರಿ ಗೆಲ್ಲೋದು ಕಾಂಗ್ರೆಸ್. ಯಾಕಂದ್ರೆ ಈ ಸರಿ ನಮ್ಮ ಎಮ್ ಎಲ್ ಎರು ನಿರ್ಧಾರ ತಗೊಂಡು ಮನೆ ಮನೆ ನಮಗೆ ದಿನಕ್ಕೆ ಮೂರ್ ಸರಿ ನಾಲ್ಕು ಸರಿ ಫೋನ್ ಮಾಡ್ತಾರೆ ಎಲ್ಲ ಕಡೆ, ಯಾರ್ಯಾರು ಏನೇನ್ ಕೆಲಸ ಮಾಡ್ತಿದ್ದಾರೆ, ಕಾರ್ಯಕರ್ತರಿಗೆ ನೋಡು, ಎಲ್ಲ ಕಡೆ ಹೋಗು, ವಿಚಾರ ಮಾಡು, ಏನಿದೆ ನಮ್ ಗಮನಕ್ಕೆ ತಗೊಂಬ ಅಂತ ಎಲ್ಲ ರೀತಿಯಿಂದ ನಮಗೆ ತಿಳುವಳಿಕೆ ಹೇಳ್ತಿದ್ದಾರೆ. ಬಟ್ ಈ ಸರಿ ನಮಗೆ ವಾತಾವರಣ ಬೇರೆ ಇದೆ, ಚೇಂಜಸ್ ಮಾಡಬೇಕು ಅಂತ ಬಂದಿದೆ ಜನದ ಮೈಂಡಲ್ಲಿ.
ನಮಸ್ಕಾರ.
ಕೈ ಬಿಡು, ಕೈ ಬಿಡು. ಹಾಂ.
ಜನಗಳು ತುಂಬಾ ಸಪೋರ್ಟ್ ಕೊಡಕ್ಕೆ ಮುಂದೆ ಬಂದಿದ್ದಾರೆ. ಯಾಕಂದ್ರೆ ಈ ಹಿಂದೆ ನಮ್ಮ ಸರ್ಕಾರ ಕೊಟ್ಟಿರೋ ಐದು ಯೋಜನೆ, ಐದು ಭರವಸೆ ಏನ್ ಕೊಟ್ಟಿದ್ರು ಅದು ನುಡಿದಂತೆ ನಡೆದು ತೋರಿಸಿ ತೋರಿಸಿರೋ ಕಾರಣ ಎಲ್ಲಾ ಮಹಿಳೆಯರು ಮತ್ತೆ ಎಲ್ಲಾ ಕಮ್ಯುನಿಟಿಯವರು ಈ ನಮ್ಮ ಪಕ್ಷಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ನಾವು ಮತ್ತೆ ಈ ಬಾರಿನೂ ಕಾಂಗ್ರೆಸ್ಸಿಗೆ ಮತಯಾಚನೆ ಮಾಡ್ತೀವಿ ಅಂತ ಎಲ್ಲರೂ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲಾ ಮಹಿಳೆಯರು ನಮಗೆ ಸಪೋರ್ಟಿಯಾಗಿ ನಿಂತಿದ್ದಾರೆ. ಈ ಬಾರಿ ನಮ್ಮ ಮಹಿಳೆಯಾದ ಗೀತಾ ಶಿವರಾಜ್ ಕುಮಾರ್ ಅವರು ನಿಂತ್ಕೊಂಡಿದ್ದು ನಾವು ತುಂಬಾ ಮಹಿಳೆಯರು ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ನಾವು ಅವರಿಗೆ ಮತಯಾಚನೆ ಮಾಡೇ ಮಾಡ್ತೀವಿ ಅಂತ.
ಈ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಇದ್ದೀನಿ, ಸುಕನ್ಯಾ ಅಂತೇಳಿ. ನಮ್ಮ ಭದ್ರಾವತಿಯಲ್ಲಿ ಏನು ಈ ದಿನಗಳಲ್ಲಿ ಹಿಂದೆ ಏನು ಗೀತಾ ಶಿವರಾಜ್ ಕುಮಾರ್ ಅವರು ಇದು ಎರಡನೇ ಬಾರಿ ನಿಂತ್ಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ, ಈ ಒಂದು ಚುನಾವಣಾ ಸಮಯದಲ್ಲಿ ಹಿಂದೆ ಸೋತಿದ್ರವರು ಈ ಸತಿ ನಾವು ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಗೆಲ್ಲಿಸ್ಬೇಕು. ಅವ್ರನ್ನ ಒಬ್ಬಳು ಹೆಣ್ಮಗಳಾಗಿ ಇಲ್ಲಿ ನಾವು ಗ- ಬಂಗಾರಪ್ಪನವರ ಮಗಳಾಗಿ ಅವರ ಏನು ಸಾಧನೆಗಳಿದೆ ಅದನ್ನೆಲ್ಲ ಅವರ ರಕ್ತಗತವಾಗಿ ಅವರ ಆ, ರಕ್ತದಲ್ಲಿ ಹರಿತಾ ಇದೆ, ಆ ಕಾರ್ಯಗಳನ್ನೆಲ್ಲ ಅವರು ಇನ್ ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಅಂತ ಹೇಳಿ ಎಲ್ಲ ಹೆಣ್ಮಕ್ಳು ಸಮೇತ ಒಪ್ಕೊಂಡಿದ್ದಾರೆ. ನಂತರ ದಿನಗಳಲ್ಲಿ ಏನು ಐದು ಗ್ಯಾರಂಟಿಗಳಿದ್ದಾವೆ ಅದನ್ನೂ ಒಂದು ಆ, ತಲೆಯಲ್ಲಿ ಇಟ್ಕೊಂಡು ಓಟ್ ಹಾಕುವಂಥದ್ದನ್ನು ಸಮೇತ ಮಾಡ್ತಾ ಇದ್ದಾರೆ.
ಕರ್ನಾಟಕದಲ್ಲಿ ಜನ ಎಲ್ಲರೂ ಚೇಂಜಸ್ ಬಯಸ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿ ಬಂತು ಅಂತ ಹೇಳಿದ್ರೆ ಪ್ರತಿ ಒಂದು ವರ್ಗದ ಜನನು ನೆಮ್ಮದಿಯಿಂದ ಬದುಕ್ತಾರೆ. ಸ್ಟೂಡೆಂಟ್ ಆಗಿರಬಹುದು, ಮಹಿಳಾ ಆಗಿರಬಹುದು, ಮತ್ತೆ ಕಾರ್ಮಿಕರಾಗಿರಬಹುದು, ಪ್ರತಿಯೊಂದು ಕಾರ್ಖಾನೆನೂ ಬಂದಾಗ್ತಾ ಇದೆ. ಎಲ್ಲ ರೈಲು ಮಾರಿದ್ರು, ಪ್ರತಿಯೊಂದೂ ಬಿಜೆಪಿ ಅವ್ರು ಬಂದು ಎಲ್ಲ ಮಾರೋದೇ ಮಾರಿದ್ರು ಅಂದ್ರೆ ನಾನೂರ ಐವತ್ತು ರೂಪಾಯಿ ಇದ್ದ ಸಿಲಿಂಡರ್ನ ತಗೊಂಡೋಗಿ ಸಾವಿರದ ಇನ್ನೂರು ಮಾಡಿದ್ದಾರೆ. ಈ ಸರಿ ಏನಾದ್ರೂ ಬಿಜೆಪಿ ಅವ್ರು ಮಾಡ್ಬಿಟ್ವಿ ಅಂತ ಹೇಳಿದ್ರೆ ಜನ ಎಲ್ಲ ಸತ್ತೋಗೋದಂತೂ ಗ್ಯಾರಂಟಿ. ಹಾಗಾಗಿ ಪ್ರತಿಯೊಂದು ಜನಗಳಲ್ಲಿ, ಹೆಣ್ಮಕ್ಳಲ್ಲೆಲ್ಲ ಬಂದಿರೋದೇನಂದ್ರೆ ಈ ಸರಿ ಕಾಂಗ್ರೆಸ್ ಸರ್ಕಾರ ತರಬೇಕು, ರಾಹುಲ್ ಗಾಂಧಿ ಅವರಿಗೆ ಪ್ರಧಾನಮಂತ್ರಿಯಾಗಿ ನೋಡ್ಬೇಕು.
ಪ್ರತಿ ಮನೆಯಲ್ಲಿ ಹೋದ್ರು ಸಿದ್ದರಾಮಯ್ಯನ ಐದು ಗ್ಯಾರಂಟಿಗಳು ಜನರಿಗೆ ತಲುಪ್ತಾ ಇದೆ. ಸಿದ್ದರಾಮಯ್ಯನ ಗ್ಯಾರಂಟಿಗೆ ಜನ ತುಂಬಾ ಸಂತೋಷಗೊಂಡು ಈ ಸರ್ತಿ ಬದಲಾವಣೆ ಬಯಸಿ ಅವ್ರ ಮೇಲೆ ನಂಬಿಕೆ ಇಟ್ಟು ಮತ್ತೊಮ್ಮೆ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲಿ ಅಂತ ಪ್ರಾರ್ಥನೆನೂ ಕೂಡ ಮಾಡ್ತಾ ಇದ್ದಾರೆ.
ಈ ಲೋಕಸಭೆ ಚುನಾವಣೆ ನಡೀತಾ ಇರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಈ ಚೇಂಜಸ್ಸು ಲಾಸ್ಟ್ ಟೈಮ್ ಇದ್ದಿದ್ದ ಚೇಂಜಸ್ಸು ಈ ಟೈಮ್ ಬಹಳ ಆಗಿದೆ. ಯಾಕಂದ್ರೆ ಈ ವಾತಾವರಣ ಕಾಂಗ್ರೆಸ್ ಇಂದು ಲಾಸ್ಟ್ ಟೈಮ್ ನಮಗೆ ನೋಡಕ್ ಬಂದಿರಲಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಈ ಕೆಲಸ ನಡೀತಾ ಇರೋದು ಇದೇ ಮೊದಲ ಬಾರಿ.
ಹೆಣ್ಮಕ್ಳು ಎಲ್ಲ ತುಂಬಾ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಎಲ್ಲ ಸೌಲಭ್ಯಗಳನ್ನ ಪಡಿತಾ ಇದ್ದಾರೆ. ಹಾಗಾಗಿ ಇಲ್ಲ, ಈ ಸಲ ಬದಲಾವಣೆ ತರಬೇಕು ಅಂತ ಹೇಳಿದ್ದಾರೆ. ನಮ್ಮ ಸಂವಿಧಾನನ ಯಾವುದೇ ರೀತಿ ಅದನ್ನ ಬದಲಾಯಿಸಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಎಲ್ಲ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಸರ್. ಹೆಣ್ಮಕ್ಳೆಲ್ಲ ಒಪ್ಪಿಗೆ ಪ ಇದೆ ಅವ್ರದ್ದೆಲ್ಲ. ಈ ಸಲ ಗೀತಾ ಶಿವರಾಜ್ ಕುಮಾರ್ನ ಗೆಲ್ಲಿಸಲೇಬೇಕು ಅಂತ ಹೇಳಿ.